ಒಂದು ಬೆಳೆ ಬೆಳೆದ.
ಸಂಗಮೇಶ ಸಗರ್ ಅವರಿದ್ದಾರೆ, ರೈತ ಮುಖಂಡರು. ಸಂಗಮೇಶ್ ಸಗರ್ ಅವರೇ,
ಸರ್ ನಮಸ್ತೆ ಸರ್.
ವಿಪರೀತ ಬೆಳೀತಾ ಇದ್ದೀರಿ ಕಬ್ಬನ್ನ ಅಂತ ಅದು ಒಂದು ಅಬ್ಸರ್ವೇಷನ್. ಹತ್ತು ಎಕರೆ ಜಮೀನಿರುವ ರೈತ ಮೂರು ಎಕರೆ ಕಬ್ಬು ಬೆಳೀಲಿ, ಒಂದು ಮೂರು ಎಕರೆ ದಾಳಂಬ್ರಿ ಬೆಳೀಲಿ, ಮೂರು ಎಕರೆ ದ್ರಾಕ್ಷಿ ದ್ರಾಕ್ಷಿ ಬೆಳೀಲಿ, ಯಾಕೆ ಲಾಭ ಆಗೋದಿಲ್ಲ ನೋಡೋಣ ಅಂತ ಶಿವಾನಂದ ಪಾಟೀಲ್ರು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಸುಲಭವಾಗಿ ಬೆಳೀಬಹುದು, ಮಿನಿಮಮ್ ಲಾಭ ಗ್ಯಾರಂಟಿ ಅನ್ನೋ ಲೆಕ್ಕಾಚಾರದ ಮೇಲೆ ಎಲ್ಲರೂ ಕಬ್ಬು ಬೆಳೀತಾ ಇರೋದ್ರಿಂದ ಹಿಂಗಾಗ್ತಿದೆ ಅಂತಾರೆ ಅವರು.
ಸರ್ ಏನ್ ಹೇಳ್ಬೇಕು ಇವ್ರ ಬಗ್ಗೆ ಅಂತಂದ್ರ ನನಗೆ ತಿಳಿಯಲಾಗೈತಿ. ಯಾಕಂತಂದ್ರ ಇಡೀ ರಾಜ್ಯದೊಳಗೆ ಎಂಬತ್ತು ಸಕ್ಕರೆ ಕಾರ್ಖಾನೆಗಳು ಮುಂಚೆಯಿಂದ ಕಾರ್ಯ ಮಾಡ್ಲಕತ್ತಾವ ಸರ್. ಈಗ ಈಗ ಬಾಗಲಕೋಟು, ಬೆಳಗಾಮು ಮತ್ತು ಬಿಜಾಪುರ ಮೂರೇ ಜಿಲ್ಲೆಯಲ್ಲಿ ಐವತ್ನಾಲ್ಕು ಸಕ್ಕರೆ ಕಾರ್ಖಾನೆಗಳಿಗೆ ಅನುಮತಿ ಕೊಟ್ಟವ್ರು ಯಾರು?
ಹ್ಮ್ ಹ್ಮ್
ಹಾ ಐವತ್ನಾಲ್ಕು. ಸುಮ್ನೆ ನಮಗ್ ಮಂಡ್ಯ ಸಕ್ಕರೆ ಕಣಜ ಅದು ಇದು ಎಲ್ಲ ಹೇಳಕತ್ತಾರ. ಇವತ್ತಿನ ದಿನ ಶುಗರ್ ಕಮಿಷನರ್ ಆಫೀಸ್ನಾಗೆ ಯಾರು ಇಲ್ಲ. ಅದನ್ನ ಗಮನ ಕೊಡೋದ್ ಬಿಟ್ಟು ಅದ್ರಲ್ಲಿ ರಿಕವರಿ ತುಂಬಾ ಕಡಿಮೆ ಇದೆ, ಅದು ಇದು ಸುಮ್ನೆ ನೂರ ಎಂಟು ಕಂಡೀಷನ್ ಹೇಳ್ತಾ ಇದಾರೆ ಸರ್ ಇವರು.
ಹ್ಮ್
ಎಫ್ ಆರ್ ಪಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹಾಕ್ತಾ ಇದೆ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಹಾಕ್ತಾರೆ. ಒಟ್ಟಾರೆಯಾಗಿ ನಮ್ಮ ರೈತರನ್ನ ದಿಕ್ಕು ದಿವಾಳಿ ಇರ್ಲಾರ್ದಂಗೆ ಒಟ್ಟಾರೆಯಾಗಿ ನಾವು ಕೃಷಿ ಭೂಮಿಯನ್ನ ಮಾರಾಟ ಮಾಡಿ ರೈತರನ್ನ ಒಕ್ಕಲಿಬಿಸುವಂತ ಒಂದ್ ಕೆಲಸ ಇವರೆಲ್ಲರೂ ಕೂಡ ಮಾಡ್ಲಾಕತ್ತಾರ ಸರ್.
ನಿಮ್ಗೊಂದು ಅಂದಾಜಿದೆಯಾ ಲಾಸ್ಟ್ ಟೈಮ್ ಕಬ್ಬು ಬೆಳೆದು ಫ್ಯಾಕ್ಟ್ರಿ ಕೊಟ್ಟಿದ್ರ ಪೈಕಿ ರೈತರಿಗೆ ಬರಬೇಕಾಗಿರೋ ದುಡ್ಡು ಎಷ್ಟು ಅಂತ?
ಈ ರೀತಿ ಆದ್ರೆ ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ಇವರೆಲ್ಲರೂ ಭ್ರಷ್ಟರೇ ಇದಾರೆ ಸರ್. ಎಲ್ಲಾ ಸಕ್ಕರೆ ಕಾರ್ಖಾನೆಯವರು ಅವರು ಅಧಿಕೃತವಾಗಿ ಫುಡ್ ಅಂದ್ರೆ ಆಹಾರ ಇಲಾಖೆಯಲ್ಲಿ ಕೊಡೋದು ಸಂಪೂರ್ಣವಾಗಿ ಜೀರೋ, ನಾವೆಲ್ಲರಿಗೂ ಕೊಟ್ಟಿದೀವಿ ಅಂತ ಹೇಳ್ತಾ ಇದಾರೆ ಸರ್.
ಹ್ಮ್ ಹ್ಮ್
ಇಲ್ಲಿ ನಮ್ಮ ರೈತರಿಗೆ ಬರ್ಬೇಕಾದಂತ ಹಣ ಇನ್ನೂ ತುಂಬಾ ಬಾಕಿ ಇದೆ ಸರ್, ತುಂಬಾ ಬಾಕಿ ಇದೆ. ಇಲ್ಲ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಸಾರಿ ಬಸವೇಶ್ವರ ಸಕ್ಕರೆ ಕಾರ್ಖಾನೆ ಎರಡು ಬಾರಿ ಕೂಡ ಹರಾಜು ಹಾಕ್ಲಕ್ಕ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು.
ಹ್ಮ್
ಅದನ್ನ ಅವರು ಮತ್ತೆ ಇಲ್ಲ ನಮ್ಗೆ ಕೇಂದ್ರ ಸರ್ಕಾರ ಸಕ್ಕರೆಯನ್ನ ಹೊರಗಡೆ ರಫ್ತು ಮಾಡಕ್ ಬಿಡಕತ್ತಿಲ್ಲ, ಹಿಂಗಾಗಿ ನಮ್ಗೆ ಇನ್ನೂ ಟೈಮ್ ಬೇಕಂತ ಹೇಳಿ ಕೋರ್ಟಿಗೆ ಹೋಗಿ ಮತ್ತೆ ಎರಡು ತಿಂಗಳ ಟೈಮ್ ತಗೊಂಡ್ರು ಸರ್.
ಓಕೆ.
ಸರ್ ಈಗ ನಾವು ಯಾರ ಹತ್ರ ಕೇಳ್ಬೇಕು? ಇದಕ್ಕೆ ಸಕ್ಕರೆ ಕಾರ್ಖಾನೆಯ ಹಿಡಿತ ಯಾರ ಕೈಯಲ್ಲೂ ಇಲ್ಲ ಸರ್, ಒಟ್ಟಾರೆಯಾಗಿ ಹಿಡಿತ ಇಲ್ಲ.
ಹ್ಮ್ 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 ಹ್ಮ್
ಇದರಲ್ಲಿ ಸಾಕಷ್ಟು ಗೊಂದಲಗಳಿದಾವೆ. ನಮಗೆ ಪೊಲ್ಯೂಷನ್ ಬೋರ್ಡ್ದವ್ರು ಹೇಳ್ತಾರೆ ಇಲ್ಲ ನಾವು ಒನ್ ಟೈಮ್ ಪರ್ಮಿಷನ್ ಕೊಟ್ರೆ ಮುಗಿದೋಯ್ತು, ಮತ್ತೆ ನಾವೇನು ಕೊಡಕ್ ಸಾಧ್ಯ ಇಲ್ಲ, ಅದು ಮೇಲ್ ಕಳಿಸ್ಬಿಡ್ತೀವಿ ಅಂತ ಅವ್ರು ಅಂತಾರೆ.
ಹ್ಮ್ ಈಗ ಲಾಸ್ಟ್ ಇಯರ್ ಒಂದು ಟನ್ನಿಗೆ ಆನ್ ಆನ್ ಆವ್ರೇಜ್ ಏನು ಸಿಕ್ಕಿರ್ಬೋದು ದುಡ್ಡು ಒಂದು ಟನ್ನಿಗೆ ಲಾಸ್ಟ್ ಇಯರು?
ಇನ್ನು ವೇಟ್ ಅಂಡ್ ಮೆಜರ್ಮೆಂಟ್ ದವರು ಪ್ರತಿ ಒಂದು ಸರ್ ಅಲ್ಲ ಎರಡ್ ಸಾವಿರದ ಐದ್ನೂರು, ಕೆಲವೊಂದು ಫ್ಯಾಕ್ಟ್ರಿಗೆ ಎರಡ್ ಸಾವಿರದ ಆರ್ನೂರು ಇಷ್ಟೇ ಸರ್. ಅಂದ್ರೆ ಎರಡು ರೂಪಾಯಿ ಐವತ್ತು ಪೈಸೆನೂ ಬಂದಿಲ್ಲ ನಮ್ಗೆ.
ಅಷ್ಟೇ.
ಹಾ ಒಂದು ಕಪ್ ಜ್ಯೂಸ್ ಅಂದ್ರೆ ಶುಗರ್ ಕೇನ್ ಜ್ಯೂಸ್ ಮಾರಿದ್ರೆ ಇಪ್ಪತ್ತು ರೂಪಾಯಿ ಆರಾಮ್ಸೆ ತಗೋಬಹುದು ನಾವು.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ನೂರಾರು ಕೋಟಿ ರೂಪಾಯಿ ಇವರು ನಮ್ಮ ಹೆಸರು ಅಂದ್ರೆ ರೈತರ ಹೆಸರು ಹೇಳಿ ಖರೀದಿ ಮಾಡಿ ಈಗ ನೋಡ್ರಿ ಇಪ್ಪತ್ನಾಲ್ಕು ಸಕ್ಕರೆ ಕಾರ್ಖಾನೆಗಳು ವಿಜಯಪುರದಲ್ಲಿ ಮತ್ತೆ ಅನುಮತಿ ಕೇಳಿದಾರೆ ಸರ್.
ಹೌದು.
ಸೊ ಲಾಸ್ ಇತ್ತಂದ್ರೆ ಇವ್ರು ಯಾಕೆ ಕೇಳ್ತಾರ ಒಂದು ಪ್ರಶ್ನೆ ನಂದು.
ಹ್ಮ್ ಹ್ಮ್ ಕರೆಕ್ಟ್ ಅಲ್ಲ, ಹೌದು.
ಈಗಾಗ್ಲೇ ಹಾ ಸಾಧ್ಯನೇ ಇಲ್ಲ. ಲಾಸ್ ಇತ್ತಂದ್ರೆ ಬೇಡ ಬಿಟ್ಬಿಡ್ರಿ ನೀವು, ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಮಾ ತೊಳಕ್ ಹೋಗ್ಬೇಡ್ರಿ.
ಹ್ಮ್
ಬಟ್ ಈಗ ಹದಿನೈದು ಕಿಲೋಮೀಟರ್ ಇರುವಂತದ್ದು ಇವ್ರದ್ದು ರೇಡಿಯೇಷನ್ ಇದೆ, ಆದ್ರೂ ಕೂಡ ಪ್ರತಿ ಸರ್ತಿ ಈಗ ಹೇಳ್ತೀನಲ್ಲ ವಿಜಯಪುರದಲ್ಲಿ ಇಪ್ಪತ್ನಾಲ್ಕು ಹೊಸದ ಅಪ್ಲಿಕೇಶನ್ ಬಂದಿದ್ದಾವೆ. ಮತ್ತೆ ಎಲ್ಲಾರ್ದು ಕೂಡ ರಾಜಕಾರಣಿಗಳದೇ ಇದಾವೆ ಸರ್.
ಹೊಸದಾಗಿ ಫ್ಯಾಕ್ಟ್ರಿ ಮಾಡೋರು ಇವರು.
ಹಾ ಎಲ್ಲ ರಾಜಕಾರಣಿಗಳದೇ ಇದಾವೆ, ಇವರೇ ಇದಾರೆ ಅಷ್ಟು ಮಂದಿ, ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಇವ್ರದೇ ಇದಾವೆ.
ಹ್ಮ್
ಸೊ ಹಿಂಗಾಯ್ತಪ್ಪ ಅಂತಂದ್ರ ನಮ್ಮ ರೈತರು ಬದುಕೋದು ಹೆಂಗ? ಒಟ್ಟಾರೆಯಾಗಿ ಅಧಿಕಾರಿಗಳು ಈ ಜನಪ್ರತಿನಿಧಿಗಳು ಎಲ್ಲರೂ ಒಂದೇ ಇದಾರೆ ಸರ್. ಅಷ್ಟು ಮಂದಿ ಕೂಡಿ ನಮ್ಮ ರೈತರನ್ನ ಕಬ್ಬು ಬೆಳೆಗಾರನ್ನ ಮೂರಬಟ್ಟಿ ಮಾಡುವಂತದ್ದು ಒಂದು ವ್ಯವಸ್ಥೆ ನಡೆದ ಸರ್.
ಆಯ್ತು, ಈಗ ಫೈನಲ್ ಏನು? ಈಗ ಕಬ್ಬು ನಿಮ್ಮದು ಬೆಳೆದು ನಿಂತೈತೆ ಜಮೀನಾಗ, ದಿನದಿಂದ ದಿನಕ್ಕೆ ವೇಟ್ ಕಡಿಮೆ ಆಗ್ತಾ ಹೋಗುತ್ತೆ, ಶುಗರ್ ಕಂಟೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ.
ಸರ್ ಏನಿಲ್ಲ ಈಗ ಸರ್,
ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೋಬೋದಾ ಇದನ್ನ? ಮೂರು ಸಾವಿರದ ಐದುನೂರು ಅನ್ನೋ ಹಟ್ಟಕ್ಕೆ ಬೀಳದೆ ಆಯ್ತಪ್ಪ ಒಂದು ನೂರು ಇನ್ನೂರು ಕಡಿಮೆನಾ ಮುಗಿಸ್ಕೊಂಡ್ಬಿಡೋಣ, ಹಂಗೇನಾರ ಆಗ ಸಾಧ್ಯತೆ ಇದೆಯಾ?
ಏನೂ ಇಲ್ಲ ಸರ್. ಮೂರ್ ಸಾವಿರದ ಐದ್ನೂರು ಇವ್ರು ಕೊಟ್ಟರು ಕೂಡ ನಮಗ್ ಒಂದ್ ಎಕರೆ ನಾವೇನದ ಕಬ್ಬನ್ನು ಬಿತ್ತನೆ ಮಾಡಿದ್ರೆ ಸುಮಾರು ಮೂವತ್ ಸಾವಿರ ರೂಪಾಯಿ ಲಾಸ್ನಾಗ ಇದೀವಿ ನಾವು.
ಹ್ಞೂ
ಇವ್ರದೇ ಕಾಸ್ಟ್ ಆಫ್ ಕಲ್ಟಿವೇಶನ್ ಪ್ರಕಾರ ಹೋದ್ರೆ ಮೂವತ್ ಸಾವಿರ ರೂಪಾಯಿ ಲಾಸ್ ಇದೆ ನಮ್ದು.
ಹ್ಞೂ
ಆದ್ರೂ ಕೂಡ ಇದ್ರ ಯಾರು ಕೂಡ ಅದ್ರ ಬಗ್ಗೆ ಜವಾಬ್ದಾರಿ ತೊಗೊಳಕತ್ತಿಲ್ಲ. ಎಲ್ರು ನಾವು ನೋಡ್ರಿ, ರೈತರು ಇವತ್ತಿನ ದಿನ ಆರು ದಿನ ಆಯ್ತು, ಹಗಲು ರಾತ್ರಿ ಲಕ್ಷಾಂತರ ಜನ ಬೀದಿ ಮೇಲೆ ಮಲ್ಕೊಳಕತ್ತೀವಿ ಇವತ್ತು. ಅದನ್ನು ಕೂಡ ಇವತ್ತು ಗಮನ ಹರಿಸಲಾಗ್ಯಾರ ಇವರು. ಬೆಳಗಾವದಲ್ಲಿ ಪ್ರಾರಂಭವಾದಂತ ಹೋರಾಟ ವಿಜಯಪುರದಲ್ಲಿ, ಬಾಗಲಕೋಟದಲ್ಲಿ, ಇಡೀ ರಾಜ್ಯ ತುಂಬಾ ಈಗ ಹಬ್ಲಕತ್ತದ. ಹೀಗೆ ಹೋಯ್ತಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ಇದಕ್ಕೆ ತಕ್ಕ ಪಾಠ ಎಲ್ಲಾ ನಮ್ಮ ರೈತರು ಕೂಡ ಕಲಿಸ್ಲಕ್ ರೆಡಿ ಇದೀವಿ. ಮತ್ತೆ ಅದಕ್ಕೆ ನೇರ ಹೊಣೆಗಾರರು ಕಬ್ಬಿನ ಏನ ಸಂಬಂಧಪಟ್ಟಂತ ಸಚಿವರು ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ಮತ್ತು ಸಕ್ಕರೆ ಕಾರ್ಖಾನೆ ಹೆಸರು ಹೇಳಿ ಏನದ ಇವರು ಬ್ಲಾಕ್ ಟು ವೈಟ್ ಮಾಡ್ಲಕತ್ತಾರಲ್ಲ, ಇದನ್ನು ಕೂಡ ನಾವ್ ಏನದ ಗಂಭೀರವಾಗಿ ಪರಿಗಣನೆ ಮಾಡಿ ಈಗಾಗಲೇ ನಮ್ಮ ಜ ಎಲ್ಲ ರೈತರಲ್ಲಿ ಕೂಡ ಅವೇರ್ನೆಸ್ ಬಂದಿದೆ ಸರ್. ಆದಷ್ಟು ಬೇಗನೆ ಇದ್ರ ಬಗ್ಗೆ ಒಂದು ತಾರ್ಕಿಕ ಅಂತ್ಯ ಕಾಣ್ಬೇಕಪ್ಪ ಅಂತಂದ್ರೆ ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕು ಅವ್ರು.
ಹ್ಞೂ
ಕೊಡ್ಲಿಲ್ಲಪ್ಪ ಅಂತಂದ್ರ ಇದು ಉಗ್ರವಾದ ಹೋರಾಟ ಮುಂದಿನ ರೂಪದಾಗ ಬೇರೆ ಬೇರೆ ತಾಳ್ತದೆ. ಈಗಾಗಲೇ ತಾವು ನೋಡಿರ್ಬೋದು, ನಿನ್ನೆ ದಿನ ಕಲ್ಲು ತೂರಾಟ ಆಯ್ತು, ಒಬ್ಬ ರೈತ ನಮ್ಮ ವಿಷ ತಗೊಂಡಿದ್ದಾನೆ. ಇಲ್ಲಿ ವಿಜಯಪುರದಲ್ಲಿ ನಾವು ಇವತ್ತು ಪ್ರೊಟೆಸ್ಟ್ ಮಾಡುವಾಗ ಏಕಾಏಕಿ ರೈತ ಬಿ ಪಿ ಲೋ ಆಗಿ ಬಿದ್ದ್ಬಿಟ್ಟ ಇವತ್ತು. ನಾವ್ ಏನಾಯ್ತಪ್ಪ ಜೀವ ಗೀವ ಹೋಯ್ತೇನಂತೇಳಿ.
ಅಲ್ರಿ, ಈಗ ಈಗ ಮಂಡ್ಯ ಕಡೆ ಈ ಕಡೆ ಸಮಸ್ಯೆ ಇಲ್ಲ, ಹಾವೇರಿ ಜಿಲ್ಲೆ ಸಮಸ್ಯೆ ಇಲ್ಲ, ಅಲ್ಲಿ ಯಾಕಷ್ಟೇ ಇದು?
ಹ್ಮ್ ಸರ್, ಹಾ ಸರ್ ಏನಾಗಿದೆ ಗೊತ್ತಾ ಸರ್, ನಮ್ಮ ಹೌದು ಹೌದು ಹೌದು
ಬೆಳಗಾವು, ಬಿಜಾಪುರ, ಬಾಗಲಕೋಟೆ ಇಲ್ಲಿ ಅಷ್ಟೇ ಯಾಕೆ?
ನಾನು ಹೇಳ್ತೀನಿ.
ಸರ್, ಅದೇ ಹೇಳ್ತಾ ಇದ್ದೆ ನಾನು. ನಮ್ಮ ಉತ್ತರದ ಜನಪ್ರತಿನಿಧಿಗಳ ಬಳಿ ಒಟ್ಟಾರೆಯಾಗಿ ಇದ್ರ ಇಚ್ಛಾಶಕ್ತಿ ಇಲ್ಲ. ರೈತರ ಬಗ್ಗೆ ಕೇವಲ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತ್ರ ಮಾತಾಡ್ತಾರೆ ಅವರು.
ಹ್ಞೂ
ಯಾಕಂತಂದ್ರ ಒಬ್ಬ ಶಿವಲಿಂಗೇಗೌಡ ಬಂದು ನಲವತ್ತಾರು ರೂಪಾಯಿ ಕೊಬ್ಬರಿಗೆ ಬೆಂಬಲ ಬೆಲೆ ತಗೊಂಡು ಹೋಗ್ತಾರ ಅವರು. ಆದ್ರೆ ಇಲ್ಲಿರುವಂತವ್ರು ನಮ್ಮ ಉತ್ತರ ಕರ್ನಾಟಕ ಸುಮಾರು ಜನ ಏನು ಶಾಸಕರು, ಸಚಿವರು, ದೊಡ್ಡ ದೊಡ್ಡ ಹುದ್ದೆಗಳಿದಾರೆ ಇವರು.
ಹ್ಞೂ
ಇವತ್ತು ನೀರಾವರಿ ಇರ್ಬೋದು, ಕಬ್ಬು ಮತ್ತು ಎಲ್ಲಾ ಸಕ್ಕರೆ ಇರ್ಬೋದು, ಎಲ್ಲರೂ ನಮ್ಮ
ಅಲ್ರಿ, ಮಂಡ್ಯದ ರೈತರಿಗೆ ಎಷ್ಟು ಸಿಕ್ಕಿದೆ ಒಂದು ಟನ್ನಿಗೆ?
ಸರ್
ಮಂಡ್ಯ ಮಂಡ್ಯದ ರೈತರಿಗೆ ಎಷ್ಟು ಸಿಕ್ಕಿರ್ಬೋದು ಒಂದು ಟನ್ನಿಗೆ?
ಅಲ್ಲ ಅವ್ರು ಹೇಳ್ತಾ ಇದಾರಲ್ಲ, ನೀವು ಇದು ಬೇರೆ ಬೇರೆ ಆಗ್ತದೆ, ಇಳುವರಿ ಬೇರೆ ಇದೆ, ಅಲ್ಲಿ ರೇಟೇ ಬೇರೆ, ಇಲ್ಲಿ ರೇಟೇ ಬೇರೆ ಅಂತ ಹೇಳ್ತಾ ಇದಾರೆ ಸರ್.
ಹ್ಞೂ
ನಾನು ಒಂದು ಪ್ರಶ್ನೆ ಏನ ಸರ್, ಇದರಲ್ಲಿ ಏನೂ ಇಲ್ಲ, ಇಳುವರಿ ಇಳುವರಿ ಎಲ್ಲ ಇವ್ರು ಮಾಡಿರುವಂತ ಒಂದು ನಾಟಕ. ಇಲ್ಲೇ ನೋಡ್ರಿ ಸರ್, ನಾವು ಒಂದ್ ಕಡೆ ಬೆಳೆದಂತ ಕಬ್ಬನ್ನ ಎರಡ್ ಸಾವಿರದ ಏಳ್ನೂರು ತಗೋತಾ ಇದ್ದಾರೆ. ಅದೇ ಕಬ್ಬನ್ನ ಇವ್ರು ಮತ್ತೊಂದು ಕಂಪ್ನಿ ಫ್ಯಾಕ್ಟ್ರಿ ಕೊಟ್ರೆ ಮೂರ್ ಸಾವಿರ ತಗೋತಾರೆ. ಅಂದ್ರೆ ಮುನ್ನೂರು ರೂಪಾಯಿ ಇಲ್ಲೇ ನಮ್ಗೆ ಡಿಫ್ರೆನ್ಸ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕೇಳಿದ್ರೆ ಅದು ಇಳುವರಿ ಬೇರೆ, ಇದು ಇಳುವರಿ ಬೇರೆ ಅಂತ ಹೇಳ್ತಾರೆ. ನಾವು ರೈತರು ಎರಡು ಕಡೆ ಕಳಿಸಿದ್ರು ಸರ್, ಸೇಮ್ ಒಂದೇ ಹೊಲದಲ್ಲಿ ಇರುವಂತ ಕಬ್ಬನ್ನ ಎರಡೂ ಸಕ್ಕರೆ ಕಾರ್ಖಾನೆ ಕಳಿಸಿದ್ರೆ ಇವ್ರು ಏನು ಇಳುವರಿ ಇಲ್ಲ, ಸುಡುಗಾಡಿಲ್ಲ, ಮಣ್ಣು ಇಲ್ಲ, ಮಸಿ ಇಲ್ಲ, ಸುಮ್ನೆ ರೈತರನ್ನ ಒಟ್ಟಾರೆಯಾಗಿ ದಿಕ್ಕು ಲಭಿಸುವಂತದ್ದು ಒಂದು ವ್ಯವಸ್ಥೆ.
ಹ್ಞೂ
ಇದಕ್ಕೆ ತಾರ್ಕಿಕ ಅಂತ್ಯ ಕಾಣ್ಬೇಕಂದ್ರೆ ಶುಗರ್ ಬೋರ್ಡ್ ಏನಿದೆ ಸರ್, ಅದನ್ನ ಕಂಟ್ರೋಲ್ಡ್ ಮಾಡುವಂತದ್ದು ಒಂದು ಕೆಪಾಸಿಟಿ ಬರಬೇಕು. ಅದು ಯಾರೇ ಇರ್ಲಿಕ್ಕೆ ಇವತ್ತು ಜಿಲ್ಲಾಡಳಿತಕ್ಕೂ ಕೂಡ ಸಂಪೂರ್ಣವಾಗಿ ಅದಕ್ಕೆ ಅಧಿಕಾರ ಕೊಟ್ಟಿಲ್ಲ. ಶುಗರ್ ಕಮಿಷನರ್ ಆಫೀಸ್ನಲ್ಲಿ ಹೋದ್ರೆ ಕೇವಲ ಕುರ್ಚಿಗಳೇ ಕಾಣ್ತವೆ ಹೊರತು ಅಲ್ಲಿ ಯಾವ ಒಂದು ಸಿಬ್ಬಂದಿಗಳು ಕೂಡ ಇಲ್ಲ. ಇವತ್ತು ಬೆಂಗಳೂರಿಂದ ಬೆಳಗಾವಿ ಶಿಫ್ಟ್ ಮಾಡ್ತೇನೆ ಅಂತ.
ನಾ ಸುಮ್ಮನೆ ಸುಮ್ಮ ನಾ ಸುಮ್ಮನೆ ವಿಚಾರ ಮಾಡ್ತಿದ್ದೆ, ಶುಗರ್ ಫ್ಯಾಕ್ಟ್ರಿ ಕಳಿಸೋದಿಲ್ಲಪ್ಪ, ಎಲ್ಲ ಆಲೆ ಮನೆಗೆ ಕಳಿಸಿ ಬೆಲ್ಲ ಮಾಡಿ ಇಟ್ಕೋತೀವಿ ನಾವು, ರೇಟ್ ಬಂದು ಬಂದಂಗೆ ಮಾರ್ತೀವಿ, ಎರಡು ವರ್ಷ ಈ ಶುಗರ್ ಫ್ಯಾಕ್ಟ್ರಿಯವ್ರಿಗೆ ಪಾಠ ಕಲಿಸ್ತೀವಿ ಅಂತ ರೈತರು ಹೊರಡ್ಬೋದಾ?
ಹಾ ಸರ್, ಹ್ಮ್
ಸಾಧ್ಯತೆ ಇದೆಯಾ ಅದು?
ಆಗ್ಬೋದು ಸರ್. ಅಲ್ಲ, ಇದು ಹಿಂಗೆ ಮುಂದೆ ಹೋಯ್ತಪ್ಪ ಅಂತಂದ್ರೆ ನಾವು ಈಗಾಗಲೇ ರೈತರಲ್ಲಿ ಸಾಕಷ್ಟು ಜಾಗೃತಿ ಬಂದಿದೆ ಸರ್. ಮತ್ತೆ ಇವರು ಮೊನ್ನೆ ದಿನ ನಾವು ನೋಡಿರ್ಬೋದು ಸರ್, ತಾವೆಲ್ಲ ತಾವೇ ಸುದ್ದಿ ಬಿತ್ತರಿಸಿದ್ರಿ, ಕರ್ನಾಟಕ ರಾಜ್ಯದಲ್ಲಿ ಗೊಬ್ಬರಕ್ಕೆ ಯಾವುದೇ ಕೊರತೆ ಇಲ್ಲ ಅಂತೇಳಿ ಅಧಿಕೃತವಾಗಿ ಸಿದ್ದರಾಮಯ್ಯನವರು ಮತ್ತು ಕೃಷಿ ಸಚಿವರು ಸಂಬಂಧಪಟ್ಟಂತ ಎಲ್ಲರೂ ಅಧಿಕಾರಿಗಳು ಹೇಳಿದ್ರು.
ಹ್ಞೂ ಹೌದು.
ಇಲ್ಲಿ ನಮ್ಮಲ್ಲಿ ಸಾಕಷ್ಟು ನಮ್ಗೆ ಗೊತ್ತಲ್ಲ ಸರ್, ಎರಡೆರಡು ದಿವಸ ಮೂರು ದಿವಸ ಪಾಳೆ ಹಚ್ಚಿದ್ರು ಕೂಡ ಒಬ್ಬ ರೈತನಿಗೆ ಆಧಾರ್ ಕಾರ್ಡ್ ತಗೊಂಡು ಎರಡೆರಡು ಚೀಲ ಗೊಬ್ಬರ ಕೊಟ್ಟಿದ್ದಾರೆ ಸರ್.
ಹ್ಞೂ
ಈ ನಿಟ್ಟಿನೊಳಗೆ ಅದು ಕೂಡ ನಾವು ಹಲವಾರು ರೀತಿ ಹೋರಾಟ ಮಾಡ್ತಾ ಇದೀವಿ. ವಿದ್ಯುತ್ ಸಂಬಂಧಪಟ್ಟಂತೆ ಹೋರಾಟ ನಡೀತಾ ಇದೆ. ಇದನ್ನೆಲ್ಲ ನಾವು ಗಂಭೀರವಾಗಿ ಪರಿಗಣಿಸಿ ಎಲ್ಲಾ ರೈತರು ಸೋತಾಗಿ ಹೋಗಿದ್ದೀವಿ ಸರ್ ಆಲ್ರೆಡಿ.
ಎಸ್,
ಇದು ಹೀಗೆ ಹೋಯ್ತಪ್ಪ ಅಂತಂದ್ರೆ ಮುಂದಿನ ದಿನ ಬಂದಾಗ ನಾವು ಕಬ್ಬು ಬೆಳೆದನ್ನು ಬಿಟ್ಟು ತರಕಾರಿ ಬೆಳಿತೀವಿ ಸರ್. ಮೂಲಂಗಿ ಬೆಳೆದ್ರೆ ಎಕ್ಸ್ ಒಂದ್ ಎಕರೆಗೆ ಎರಡೆರಡು ಲಕ್ಷ ರೂಪಾಯಿ ಉಳಿತದೆ ನಮ್ಗೆ. ಆ ಉದ್ದೇಶ ಇಟ್ಕೊಂಡು ನಮ್ಗೆ ನೀಟಾಗಿ ಈಗ ಆದಷ್ಟು ಬೇಗನೆ.
ಭಾಳ ಭಾಳ ಒಳ್ಳೆ ಐಡಿಯಾ ಅದು, ಭಾಳ ಒಳ್ಳೆ ಐಡಿಯಾ ಅದು.
ಹೌದು ಸರ್.
ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.